ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. Welcome to everyone. In this video we will learn about howtoread anuswara words in Kannada. ಅನುಸ್ವಾರದಿಂದ ಕೂಡಿರುವ ಕನ್ನಡ ಪದಗಳನ್ನ ಹೇಗೆ ಓದೋದು ಅಂತ ತಿಳ್ಕೊಳ್ಳೋಣ. ಎಲ್ಲರೂ ರೆಡಿ ಇದ್ದೀರಲ್ಲ? ಸೊ ಕನ್ನಡ ತುಂಬ ಈಸಿ ಇದೆ, ಇಂಟ್ರೆಸ್ಟಿಂಗಿಂದ ಕಲೀರಿ, ಈಸಿ ಅಂತಲೇ ಅನಿಸುತ್ತೆ. ನೀವು ಯಾವಾಗ ಇಂಟ್ರೆಸ್ಟ್ ಇಲ್ಲದೆ ಯಾವುದೇ ಒಂದು ಸಬ್ಜೆಕ್ಟ್ನ ಕಲಿತಿರೋ ಅದು ಕಷ್ಟ ಅನಿಸುತ್ತೆ. ಹಾಗಾಗಿ ಫಸ್ಟ್ ನೀವು ಇಂಟ್ರೆಸ್ಟ್ನ ತೋರಿಸ್ಬೇಕು, ನಂತರ ಕಾನ್ಸಂಟ್ರೇಷನ್ ಇರಬೇಕು, ಆದಮೇಲೆ ಯಾವುದೇ ಸಬ್ಜೆಕ್ಟ್ ಆದರೂ ಈಸಿಯಾಗಿರುತ್ತೆ. ಹಾಗೆ ಪ್ರತಿಯೊಂದು ಸಬ್ಜೆಕ್ಟ್ಗಳಿಗೂ ಅದರದೇ ಆದ ಕೆಲವೊಂದು ಅಂಶಗಳಿರುತ್ತೆ, ಅದನ್ನು ನೀವು ಚೆನ್ನಾಗಿ ಕಲ್ತ್ಕೊಂಡಿರ್ಬೇಕು. ಫಾರ್ ಎಕ್ಸಾಂಪಲ್, ಕನ್ನಡಕ್ಕೆ ವರ್ಣಮಾಲೆ, ಕಾಗುಣಿತ ಹಾಗೆ ಒತ್ತಕ್ಷರಗಳನ್ನ ಚೆನ್ನಾಗಿ ಕಲ್ತಿರ್ಬೇಕು. ಇಂಗ್ಲೀಷ್ಗೆ ಆಲ್ಫಾಬೆಟ್ಸ್, ಫೋನಿಕ್ ಸೌಂಡ್ಸ್ನ ಚೆನ್ನಾಗಿ ಕಲ್ತಿರ್ಬೇಕು. ಮ್ಯಾಥ್ಸ್ಲಿ ನಂಬರ್ಸ್, ಅಡಿಷನ್ಸ್, ಸಬ್ಟ್ರಾಕ್ಷನ್, ಮಲ್ಟಿಪ್ಲಿಕೇಶನ್ ಹಾಗೆ ಡಿವಿಷನ್, ಇದು ಬೇಸಿಕ್ ಗೊತ್ತಿರಬೇಕು. ಅದೇ ಥರ ಈಗ ಕನ್ನಡದಲ್ಲಿ ನಾವು ಅನುಸ್ವಾರ ಪದಗಳನ್ನ, ಅಂದರೆ ಅನುಸ್ವಾರ ಇರುವಂತಹ ಪದಗಳನ್ನ ಹೇಗೆ ಓದೋದು ಅಂತ ತಿಳ್ಕೊಳ್ಳೋಣ. ಕನ್ನಡ ಸರಳ ಪದಗಳು. ಇದು ಯಾವ ಅಕ್ಷರ? ಓ. ಓ ಪಕ್ಕ ಅನುಸ್ವಾರ ಇದೆ. ಮತ್ತು ಇದು ದ, ದಾಗೆ ಕೊಂಬಿದೆ. ಸೊ ದು ಅಂತ ಓದಬೇಕು. ಓ ಅನುಸ್ವಾರ ದು. ಇಷ್ಟನ್ನು ಹೇಗೆ ಓದಬೇಕು? ಒಂದು ಅಂತ ಹೇಳಬೇಕು. ನೀವು ಫಸ್ಟ್ ತಿಳ್ಕೊಂಡಿರಬೇಕು, ಅನುಸ್ವಾರಕ್ಕೆ ಯಾವಾಗಲೂ ಮ ಸೌಂಡ್ ಇರುತ್ತೆ, ಇಲ್ಲ ನ ಸೌಂಡ್ ಇರುತ್ತೆ. ಈ ಎರಡು ಸೌಂಡ್ಗಳು ಮಾತ್ರ ಇರುತ್ತೆ. ನೆಕ್ಸ್ಟ್ ವರ್ಡ್ ತಾ ಅನುಸ್ವಾರ ದಾಗೆ ಕೊಂಬಿದೆ. ಸೊ ದು ಆಯಿತು, ತಂದು. ನೆಕ್ಸ್ಟ್ ಸಾ, ಸಾ ಗುಡಿಸು ಸಿ ಅನುಸ್ವಾರ, ಇಲ್ಲಿ ಮಹಾಪ್ರಾಣ ಧಾ ಇದೆ. ಹೇಗೆ ಮಹಾಪ್ರಾಣ ಧಾ ಅಂದರೆ ದಾಗೆ ಪುಲ್ಲಿ ಇದೆ, ಹಾಗಾಗಿ ಇದು ಮಹಾಪ್ರಾಣ ಧಾ, ಧಾಗೆ ಕೊಂಬಿದೆ, ಧೂ ಆಗುತ್ತೆ. ಸಿಂಧು. ಮಹಾಪ್ರಾಣ ಅಕ್ಷರಗಳನ್ನ ಉಚ್ಚಾರ ಮಾಡುವಾಗ ಗಾಳಿನ ಹೊರಗಡೆ ಬಿಟ್ಟು ಉಚ್ಚಾರ ಮಾಡಬೇಕು. ಸೊ ಇದೇನಾಯಿತು? ಸಿಂಧು. ನೆಕ್ಸ್ಟ್ ಬಾ ಅನುಸ್ವಾರ ದ ಕೊಂಬು ದು, ಬಂದು. ಇಲ್ಲಿ ಬಾ ಅಕ್ಷರದ ಬಿ ಇದೆ, ಅಂದರೆ ಬಾ ಗುಡಿಸು ಬಿ ಅನುಸ್ವಾರ ದು, ಬಿಂದು. ನೆಕ್ಸ್ಟ್ ಎ ಅನುಸ್ವಾರ ದ ಕೊಂಬು ದು, ಎಂದು. ಏನಂತ ಓದಬೇಕು? ಎಂದು. ಇದು ಮಾ ಗುಡಿಸು ಮೀ, ಅನುಸ್ವಾರ ದಾಕೊಂಬು ದು, ಮಿಂದು. ಈ ಅನುಸ್ವಾರ ದಾಕೊಂಬು ದು, ಇಂದು. ತಾಗುಡಿಸು ತಿ ಅನುಸ್ವಾರ ದಾಕೊಂಬು ದು, ತಿಂದು. ನೆಕ್ಸ್ಟ್ ಕ ಅನುಸ್ವಾರ ದಾಕೊಂಬು ದು, ಕಂದು ಅಂತ ಓದಬೇಕು. ಚ ಅನುಸ್ವಾರ ದಾಕೊಂಬು ದು, ಚಂದು. ನ ಅನುಸ್ವಾರ ದಾಕೊಂಬು ದು, ನಂದು. ನೆಕ್ಸ್ಟ್ ಇದು ಯಾವ ಅಕ್ಷರ? ಸ. ಸ ಅನುಸ್ವಾರ ದಾಕೊಂಬು ದು, ಸಂದು. ಇದು ಆ, ಹಾಗೆ ಅನುಸ್ವಾರ ದಾಕೊಂಬು ದು, ಅಂದು. ಇದು ಕ ಓತ್ವ ಕೋ. ಇಲ್ಲಿ ನಮಗೆ ಕಾಗುಣಿತ ಬೇಕಾಯಿತು. ಸೊ ಕಾಗುಣಿತದಲ್ಲಿ ಕೋ ಅಕ್ಷರ ಬರುತ್ತೆ. ಕಾಗುಣಿತ ಚೆನ್ನಾಗಿ ಕಲ್ತಿದ್ರೆ ಇಲ್ಲಿ ಕೋ ಅಂತ ಸಡನ್ನಾಗಿ ಹೇಳ್ಬೋದು. ಕೋ ಅನುಸ್ವಾರ ದಾಕೊಂಬು ದು, ಕೊಂದು. ನೆಕ್ಸ್ಟ್ ಬಾ ಏತ್ವ ಬೆ ಅನುಸ್ವಾರ ದಾಕೊಂಬು ದು, ಬೆಂದು. ಇಲ್ಲಿ ಗಾಗೆ ಏತ್ವ ಇದೆ ಮತ್ತು ಕೊಂಬಿನಿಲಿ ಇದೆ. ಈ ಎರಡು ಸೇರಿಸಿದ್ರೆ ಗೋ ಆಗುತ್ತೆ. ಮತ್ತು ಇಲ್ಲಿ ದೀರ್ಘ ಇದೆ, ಗೋ ಅಂತ ಎಳೆದು ಹೇಳಬೇಕು. ಗೋ ಅನುಸ್ವಾರ ದಾಕೊಂಬುದು, ಗೋಂದು. ಮಾ ಕೊಂಬು ಮು ಅನುಸ್ವಾರ ದಾಕೊಂಬು ದು, ಮುಂದು. ನೆಕ್ಸ್ಟ್ ಕಾ ಕೊಂಬು ಕು ಅನುಸ್ವಾರ ದಾಕೊಂಬು ದು, ಕುಂದು. ಹಾ ಗುಡಿಸು ಹಿ ಅನುಸ್ವಾರ ದಾಕೊಂಬು ದು, ಹಿಂದು. ಒಟ್ಟು ನಾವಿವತ್ತು 20 ಅನುಸ್ವಾರ ಇರುವಂತಹ ಪದಗಳನ್ನ ಹೇಗೆ ಓದೋದು ಅಂತ ತಿಳ್ಕೊಂಡಿದ್ದೀವಿ. ಇದು ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಪ್ರಾಕ್ಟೀಸ್ ಮಾಡಿದಷ್ಟು ನೀವು ಚೆನ್ನಾಗಿ ಕಲಿಬೋದು. ಸೊ ಪ್ರಾಕ್ಟೀಸ್ ಮಾಡ್ತಾಯಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.